ಛೇ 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 ಛೇ, ಮಾಡಬಾರ್ದ್ರಿ ಮಾಡಬಾರ್ದ್ರಿ ಹಾಳಾದ ಬಳಿ ಹಿಡಿಸು ಕೆಲಸ ಅಂತೀನಿ. ಎಲ್ಲಾ ಹೆಣ್ಣು ಮಕ್ಳು ಬರ್ತಾರು, ಏ ತಮ್ಮ ಬಳಿಗಾರ ಮೊದಲ ನನಗಿಡ್ಸ. ಮತ್ತ ಬಗ್ಗೆ ಬರ್ತಾರು, ಏ ತಮ್ಮ ಬಳಿಗಾರ ನನಗಿಡ್ಸ. ಹಿಂಗ ಅಂದ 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 ಬಳಿ ಇಟ್ಕೊಂಡ್ ಹೋಗ್ತಾರ. ರೊಕ್ಕ ಕೇಳಿದ್ರ, ಏ ತಮ್ಮ ನಿಮ್ಮ ಮಾವ ಹೊಲಕ್ ಹೋಗ್ಯಾನು, ಬಂದಿಂದ ಕೊಡ್ತೀನಂತ. ಇನ್ನೊಮ್ಮೆ ಕೇಳ್ತಾಳು, ಏ ತಮ್ಮ ಹಳಿ ಲೆಕ್ಕಕ್ಕೆ ಸೇರ್ಸ್ಕೋ, ಮಳಿ ಆಗಿ ಬಳಿ ಬಂದಿಂದ ರೊಕ್ಕ ಕೊಡ್ತೀನಂತಾಳ. ನನಗಂತ್ರು ಈ ಬಳಿ ಇಡೀ ಸೇರಿಸಿ ಎಲ್ಲ ಲಾಡಿನ ಜೋಕಾಡತ್ತ ಅಂತಾನ. ಓ, ಈ ಕಡೆ ಯಾವ್ದೋ ಒಂದು ಫೋರ್ ಬರತೈತಿ ಇಟ್ಕೋಕ, ಬರ್ಲಿ ಬರ್ಲಿ, ಆಕಿಗೆ ಇಡಿಸಿ ಕಳ್ಸಿರ ಆತ.
ಕಡಿಮೆ ಕರೋನಾ ಓಪನ್ ಆತ ಲಾಕ್ಡೌನ, ನಿಮ್ಮೋಗಿ ಸುತ್ತಿ ಸುತ್ತಿ ಕಂಗಲಾಗಿನ. ಹೊರಗೆ ಬಾ ಗೆಳತಿ, ಹೊರಗೆ ಬಾ, ಹೊರಗೆ ಬಾ, ಮಾರಿ ತೋರಿಸು ಬಾ. ಕಡಿಮೆ ಕರೋನಾ ಓಪನ್ ಆತ ಲಾಕ್ಡೌನ, ನಿಮ್ಮೋಗಿ ಸುತ್ತಿ ಸುತ್ತಿ ಕಂಗಲಾಗಿನ. ಹೊರಗೆ ಬಾ, ಮಾರಿ ತೋರಿಸು ಬಾ, ಹೊರಗೆ ಬಾ ಗೆಳತಿ, ಹೊರಗೆ ಬಾ.